ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ರೈಲಿನ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಭಾರತೀಯ ರೈಲ್ವೆಗಳಲ್ಲಿ ಸಾಮಾನ್ಯ ಬೋಗಿಗಳನ್ನು ರೈಲಿನ ಮುಂದೆ ಮತ್ತು ಹಿಂದೆ ಅಳವಡಿಸಲಾಗುತ್ತದೆ. ಈ ಬೋಗಿಗಳ ನಿಯೋಜನೆಯ ಹಿಂದಿನ ಕಾರಣ ಮತ್ತು ಅದು ಪ್ರಯಾಣಿಕರ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ರೈಲು ಪ್ರಯಾಣ ಯಾವಾಗಲೂ ವಿಶೇಷವಾಗಿರುತ್ತದೆ. ಸ್ಲೀಪರ್ ಅಥವಾ ಎ ಸಿ ಬೋಗಿಯಲ್ಲಿ ಟಿಕೆಟ್ ಸಿಗದಿದ್ದರೆ ಸಾಮಾನ್ಯ ಬೋಗಿಯಲ್ಲಿ ಪ್ರಯಾಣಿಸಬೇಕು. ಕಾಯ್ದಿರಿಸದ ಆಸನವುಳ್ಳ ಬೋಗಿಯಲ್ಲಿ ಪ್ರಯಾಣ ಟಿಕೆಟ್ ಬೆಲೆ ಕಡಿಮೆ ಇರುತ್ತದೆ. ಅದರಲ್ಲಿ ಸೀಟು ಪಡೆಯಲು ಕಠಿಣ ಸ್ಪರ್ಧೆಯೂ ಇರುತ್ತದೆ. ಹಬ್ಬದ ಸಮಯದಲ್ಲಿ ಸಾಮಾನ್ಯ ಬೋಗಿಗಳಲ್ಲಿ ನಿಲ್ಲಲು ಸಹ ಜಾಗ ಇರುವುದಿಲ್ಲ. ಜನಸಂದಣಿ ಅಷ್ಟೊಂದು ಹೆಚ್ಚಿರುತ್ತದೆ. ರೈಲಿನಲ್ಲಿ ಕೇವಲ ಎರಡರಿಂದ ನಾಲ್ಕು ಸಾಮಾನ್ಯ ಬೋಗಿಗಳಿರುತ್ತವೆ. ಒಂದು ಬೋಗಿ ಎಂಜಿನ್ ಪಕ್ಕದಲ್ಲಿ ಮತ್ತು ಇನ್ನೊಂದು ಬೋಗಿ ರೈಲಿನ ಕೊನೆಯ ಬೋಗಿಯಾಗಿರುತ್ತದೆ. ಸಾಮಾನ್ಯ ಬೋಗಿಗಳು ಆರಂಭದಲ್ಲಿ ಮತ್ತು ಕೊನೆಯಲ್ಲಿ ಏಕೆ ಇರುತ್ತವೆ ಎಂಬುದರ ಬಗ್ಗೆ ನೋಡುವುದಾದರೆ, ಸಾಮಾನ್ಯ ಬೋಗಿಗಳಲ್ಲಿ ಅನೇಕ ಜನರು ಪ್ರಯಾಣಿಸುತ್ತಿರುತ್ತಾರೆ. ಆದ್ದರಿಂದ ಇತರ ಬೋಗಿಗಳಿಗೆ ಹೋಲಿಸಿದರೆ ಆ ಸಾಮಾನ್ಯ ಬೋಗಿಗಳು ಮಾತ್ರ ಅಧಿಕ ತೂಕವನ್ನು ಹೊಂದಿರುತ್ತವೆ. ರೈಲಿನ ಮೊದಲ ಮತ್ತು ಕೊನೆಯ ಬೋಗಿಗಳು ಅಧಿಕ ತೂಕವನ್ನು ಹೊಂದಿದ್ದರೆ ತೂಕದ ವಿತರಣೆ ಸಮವಾಗಿರುತ್ತದೆ. ಸಾಮಾನ್ಯ ಬೋಗಿಗಳನ್ನು ಮಧ್ಯದಲ್ಲಿ ಇರಿಸಿದರೆ ಮತ್ತು ಅಲ್ಲಿ ತೂಕ ಹೆಚ್ಚಾದರೆ ರೈಲು ಹಳಿ ತಪ್ಪುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಆದ್ದರಿಂದ ಸಾಮಾನ್ಯ ಬೋಗಿಗಳನ್ನು ರೈಲಿನ ಆರಂಭದಲ್ಲಿ ಮತ್ತು ಕೊನೆಯಲ್ಲಿ ಇರಿಸಲಾಗುತ್ತದೆ ಮತ್ತು ಎ ಸಿ ಮತ್ತು ಸ್ಲೀಪರ್ ಬೋಗಿಗಳನ್ನು ಮಧ್ಯದಲ್ಲಿ ಇರಿಸಲಾಗುತ್ತದೆ. ಇದು ರೈಲಿನ ಬಗ್ಗೆ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.